ಜಾತಿ ಜನಗಣತಿ ಮರು ಸರ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ ಮರು ಸರ್ವೆ ಮಾಡಬೇಕು ಅಂತ ಕೇಸರಿ ಪಡೆ ಹೇಳಿತ್ತು. ಜಾತಿ ಗಣತಿ ಮರು ಸರ್ವೆ ಬಿಜೆಪಿಯಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ ಮರು ಸರ್ವೆ ಮಾಡಬೇಕು ಅಂದಿತ್ತು ಕೇಸರಿ ಪಡೆ, ಆದರೆ ಈಗ ಮರು ಸರ್ವೆ ಮಾಡುವುದು ಬೇಡ ಅಂತಿದೆ ಬಿಜೆಪಿ. ಕೇಂದ್ರ ಸರ್ಕಾರವೇ ಜಾತಿ ಜನಗಣತಿ ಮಾಡೋದಕ್ಕೆ ಮುಂದಾಗಿದೆ. ಕೇಂದ್ರವೇ ಮಾಡ್ತಿರುವಾಗ ಮತ್ತೆ ರಾಜ್ಯದಲ್ಲಿ ಸರ್ವೆ ಯಾಕೆ ಅಂತ ಬಿಜೆಪಿ ಪ್ರಶ್ನೆ ಮಾಡಿದೆ. ಎಸ್, ಜಾತಿ ಜನಗಣತಿ ಮರು ಸರ್ವೆಗೆ ಇದೀಗ ಬಿಜೆಪಿಯಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ ಮರು ಸರ್ವೆ ಮಾಡಬೇಕು ಅಂತ ಹೇಳಿ ಕೇಸರಿ ಪಡೆ ಹೇಳಿತ್ತು, ಆದ್ರೆ ಈಗ ಮರು ಸರ್ವೆ ಮಾಡೋದು ಬೇಡ, ಕಾರಣ ಕೇಂದ್ರ ಸರ್ಕಾರವೇ ಜಾತಿ ಜನಗಣತಿ ಮಾಡೋದಕ್ಕೆ ಮುಂದಾಗ್ತಾ ಇರೋದ್ರಿಂದ ರಾಜ್ಯದಲ್ಲಿ ಸರ್ವೆ ಯಾಕೆ ಅಂತ ಪ್ರಶ್ನೆ ಮಾಡಿದೆ. ಹಾಗಿದ್ರೆ ಬಿಜೆಪಿ ನಾಯಕರ ನಿಲುವೇನು? ರಾಜ್ಯ ಸರ್ಕಾರ ಮತ್ತೊಮ್ಮೆ ಜಾತಿ ಗಣತಿ ಮಾಡುವಂಥದ್ದು ಬೇಕಿಲ್ಲ ಅನ್ನುವಂಥದ್ದು ಬಿಜೆಪಿ ನಿಲುವು. ರಾಜ್ಯ ಸರ್ಕಾರ ಮತ್ತೊಮ್ಮೆ ಜಾತಿ ಜನಗಣತಿ ಮಾಡೋದು ಬೇಕಾಗಿಲ್ಲ, ಬಿಜೆಪಿ ಸರ್ಕಾರವೇ ಮಾಡ್ತಿರುವಾಗ ರಾಜ್ಯದಲ್ಲಿ ಮರು ಸರ್ವೆ ಅಗತ್ಯವಿಲ್ಲ, ಕೇಂದ್ರ ಸರ್ಕಾರದ ಜಾತಿ ಜನಗಣತಿಯ ವರದಿಗಾಗಿ ಕಾಯಬೇಕು ಅನ್ನುವಂಥದ್ದು ಬಿಜೆಪಿ ನಾಯಕರ ನಿಲುವಾಗಿದೆ. ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡೋಕ್ ಮುಂದಾಗ್ತಾ ಇರುವಾಗ ರಾಜ್ಯದಲ್ಲಿ ಇವರು ಮಾಡುವಂತಹ ಅವಶ್ಯಕತೆ ಏನಿದೆ? ಅಗತ್ಯ ಇಲ್ಲ. ಆ ಜಾತಿ ಜನಗಣತಿ ಮಾಡುವಂತಹ ಅಧಿಕಾರ ಇರುವಂಥದ್ದೇ ಕೇಂದ್ರ ಸರ್ಕಾರಕ್ಕೆ. ರಾಜ್ಯದಲ್ಲಿ ನೀವು ಮಾಡಿ ಏನು ಪ್ರಯೋಜನ ಇಲ್ಲ, ಹಾಗಾಗಿ ಕೇಂದ್ರ ಸರ್ಕಾರ ಜಾತಿ ಗಣತಿ ವರದಿ ಬರೋವರೆಗೂ ಕಾಯಿರಿ ಅಂತ ಹೇಳಿ ಬಿಜೆಪಿ ನಾಯಕರು ತಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ನಡೀತಾ ಇರುವಂತಹ ಜಾತಿ ಸಮೀಕ್ಷೆ ಆ ಚಿಂತನೆ ಏನಿದೆ ಅದು ಬೇಡ ಅನ್ನುವಂತಹ ಒಂದು ವಿರೋಧವನ್ನ ಈಗ ಬಿಜೆಪಿ ನಾಯಕರು ವ್ಯಕ್ತಪಡಿಸ್ತಿದ್ದಾರೆ.